ಎಲ್ರಿಗೂ ನಮಸ್ಕಾರ. ಈಗ ನಾವೆಲ್ಲ ಒಂದು ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಒಳಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಕ್ಲೈಮೇಟ್ ಚೇಂಜ್ ಆಗಿ ಆಲ್ರೆಡಿ ನಮಗೆ ಬರ ಇದ್ದರೆ ಒಂದು ಕಡೆ ಜನಕ್ಕೆ ಏನೂ ನೀರಿಲ್ಲ, ರೈತರಿಗೆ ಏನು ಬೆಳೆ ಬೆಳ್ಸೋಕ್ಕಾಗದಿರೋ ಒಂದು ಸಿಚುವೇಶನ್ ಆಗಿದೆ. ಇನ್ನೊಂದು ಕಡೆ ಜಾಸ್ತಿ ಮಳೆ ಬರುತ್ತೆ, ಮಳೆ ಬಂದಾಗ ಫ್ಲಡ್ಸ್ ಆಗಿ ಇರೋ ಕ್ರಾಪ್ಸ್ ಎಲ್ಲ ಹಾಳಾಗೋಗ್ತಿದೆ, ಮತ್ತು ನಮ್ಮ ಬೆಟ್ಟ ಇಲ್ಲೆಲ್ಲ ಕುಸ್ಕೋತಿದೆ, ಈ ಥರ ಲ್ಯಾಂಡ್ಸ್ಲೈಡ್ಸ್ ಆಗ್ತಿದೆ. ಇದೆಲ್ಲ ಆದ್ರೂ ಕೆಲವರು ಇನ್ನೂ ನಮ್ಮ ಪರಿಸರನ ಹಾಳು ಮಾಡೋಕ್ಕೆ ಮುಂದಕ್ಕೆ ಹೋಗಿದ್ದಾರೆ. ನಮ್ಮ ಸರ್ಕಾರನೇ ಇರಲಿ, ನಮ್ಮ ಬ್ಯೂರೋಕ್ರಸಿನೇ ಇರಲಿ, ನಮ್ಮ forest ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಇರಲಿ, ಎಲ್ಲರೂ ಸೇರಿ ಏನೋ ಒಂದು ಈ ಜನಕ್ಕೆ ಇನ್ನೂ ತೊಂದರೆ ಆಗಬೇಕಂದ್ಬಿಟ್ಟೆ ಒಂದು ಗುರಿ ಇದೆ ಅಂತ ಕಾಣುತ್ತೆ. ಯಾಕಂದರೆ ಇಷ್ಟೆಲ್ಲ ಕಾಮನ್ ಸೆನ್ಸ್ ಇದ್ದಿದ್ದರೆ ಹಿಂಗೆಲ್ಲ ಆಗ್ತಾ ಇದೆ ಸಿಚುವೇಶನ್ ಅಂದರೆ ಒಂದು ಮರನೂ ಕಡಿಬಾರ್ದು ಅಂದ್ಬಿಟ್ಟು ಒಂದು ಇದಿರಬೇಕು. ಬಟ್ ಹೇಗಾಗಿದೆ ಸಿಚುವೇಶನ್ ಇವತ್ತಂದರೆ, ನಮ್ಮ ಪಶ್ಚಿಮ ಘಟ್ಟ ತಗೊಳ್ಳಿ, ಅದಂತೂ ನಾಶ ಮಾಡಿಕೊಂಡೇ ಬಂದಿದ್ದೀವಿ. ನಲ್ವತ್ತು ವರ್ಷದಿಂದ ಅದನ್ನು ಕಡ್ದಾಕಿ ಕಡ್ದಾಕಿ ಇವತ್ತು ಈ ಪರಿಸ್ಥಿತಿ ಬಂದಿದೆ. ನಮ್ಗೆ ಆಲ್ರೆಡಿ ಎಲ್ರಿಗೂ ಗೊತ್ತು, ಈ ಸಮ್ಮರ್ ಒಳಗೆ ನೀರು ಕುಡಿಯೋಕ್ಕಿರಲಿಲ್ಲ, ಮಲೆನಾಡೊಳಗೂ ನೀರು ಸಿಗ್ತಿರ್ಲಿಲ್ಲ ಅಂದರೆ ತಿಳ್ಕೊಳ್ಳಿ ಯಾವ ಸಿಚುವೇಶನ್ ಬಂದಿದೆ. ಈಗ ಹೇಗಾಗಿದೆ ಸಿಚುವೇಶನ್ ಅಂದರೆ, ನಾವೆಲ್ಲ ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಒಳಗೆ ಅನ್ಸರ್ಟನ್ ಟೈಮ್ಸ್ ಒಳಗೆ ಇದ್ದೀವಿ. ಅದೇ ಥರ ಈಗ ಹೇಗಾಗಿದೆ ಅಂದರೆ, ಜನಕ್ಕೆ ಸರ್ಕಾರ ಮೇಲೆ ಕಾನ್ಫಿಡೆನ್ಸ್ ಇಲ್ಲ. ಮತ್ತು ಫಾರ್ ಸೀನಿಯರ್ forest ಆಫೀಸರ್ಸ್ ಇರಲಿ, ಶಿವಮೊಗ್ಗ ಡಿವಿಷನ್ ಇರಲಿ, ಆ ಕಡೆ ಮಲೆನಾಡು ಈ ಕಡೆ ಅವ್ರ ಬಗ್ಗೆ ಕಾನ್ಫಿಡೆನ್ಸೇ ಇಲ್ಲ. ಅವ್ರು ಸಿ ಸಿ ಎಫ್ ಇರ್ಬೋದು, ಡಿ ಸಿ ಎಫ್ ಇರ್ಬೋದು, ಎ ಸಿ ಎಫ್ ಇರ್ಬೋದು, ಅವ್ರ ಬಗ್ಗೆ ಜನಕ್ಕೆ ಕಾನ್ಫಿಡೆನ್ಸೇ ಇಲ್ಲ. ಯಾಕಂದರೆ ಅವ್ರು ಕೆಲವ್ರನ್ನ ಈ ವಾಪಸ್ ತೊಗೊಂಡು ಅಲ್ಲಿಂದ ಜಾಗ ಕೂರಿಸಿದ್ದಾರೆ. ಈಗ ಒಂದು ಡಿ ಸಿ ಎಫ್ ಮೋಹನ್ ಇರಲಿ, ಒಂದು ಎ ಸಿ ಎಫ್ ಶಿವಶಂಕರ್ ಇದ್ದವ್ರನ್ನೆಲ್ಲ ಕರ್ಕೊಂಬಂದು ಅಲ್ಲಿ ಕೂರಿಸಿ ಒಂಥರ ಜನಕ್ಕೆ ಭಯ ಬಂದ್ಬಿಟ್ಟಿದೆ. ಇವರು ಇವರಿಗೆ ಕಾಡು ಉಳ್ಸೋಕ್ಕೆ ಕಾಳಜಿ ಇಲ್ಲ, ಬಟ್ ಬೇರೆ ಥರ ಎಲ್ಲ N H I National Highways Authority ಜೊತೆ ಸಾಥ್ ಕೊಟ್ಕೊಂಡು ಮ ಕಡಿತಿದ್ದಾರೆ ಮರಗಳ ಅಂದ್ಬಿಟ್ಟು. ಈಗ ಎನ್ ಎಚ್ ಐ ಹೇಳಬೇಕಂದ್ರೆ ನ್ಯಾಷನಲ್ ಹೈವೇಸ್ ಅಥಾರಿಟಿಯವರು ಅವರು ರೂಲ್ಸ್ ಗೀಲ್ಸ್ಗೆಲ್ಲ ಕೇರ್ ಮಾಡೋಲ್ಲ. ಇನ್ ಪ್ರಿನ್ಸಿಪಲ್ ಕ್ಲಿಯರೆನ್ಸ್ ಬಂದಿದ್ದ ಕೂಡಲೇ ಎಲ್ಲ ಥರನೂ ಕೆಲಸ ಶುರು ಮಾಡ್ತಾರೆ. ಈಗ ಆಲ್ರೆಡಿ ನೋಡಿ, ಒನ್ ಸಿಕ್ಸ್ಟಿ ನೈನ್ ಶಿವಮೊಗ್ಗ ಬೆಲ್ಟೆ ಮಾತಾಡ್ಕೊಂಡು ಹೋದರೆ Agumbe ಇರಲಿ, ಮೇಘರವಾಳಿ ಇರಲಿ, ಎಲ್ಲ ಮಾಡ್ಕೊಂಬಂದಿರೋದೇನೆಂದರೆ, ಇವರು ಮರ ಒಂದು ಮುನ್ನೂರ ಎಪ್ಪತ್ತೈದು ಮರ ಕಡಿಯೋಕ್ಕೆ ಪರ್ಮಿಷನ್ ಕೇಳಿದ್ದಾರೆ. ಅದು ಒಂದು ಪಬ್ಲಿಕ್ ಹಿಯರೆನ್ಸ್ ಹಿಯರಿಂಗ್ ಆಗಿದೆ, ಜನ ಅದನ್ನು ಒಬ್ಜೆಕ್ಟ್ ಮಾಡಿದ್ದಾರೆ, ಎಷ್ಟು ಮರ ಅಷ್ಟು ಉಳಿಸ್ಬೇಕು ಅಂದ್ಬಿಟ್ಟು. ಬಟ್ ಏನು ಮಾಡ್ತಿದ್ದಾರೆ ಅಂದರೆ ಎನ್ ಎಚ್ ಐ ಅವರು ಆ ಮರ ಬುಡನೇ ಮಣ್ಣು ಎತ್ಬಿಟ್ಟು ಮರ ಸಾಯ್ಲಿ ಅಂದ್ಬಿಟ್ಟು ಅವರು ಆ ಥರ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದು is criminal. ಒಂದು ಕ ಕ ಸರ್ಕಾರದ ಒಂದು ಸಂಸ್ಥೆನೇ ಹಿಂಗೆ ಮಾಡಿದಾಗ ಇನ್ನೇನು ಹೇಳಬೇಕು, ಇವರೇ ಈ ಥರ ಮಾಡ್ಕೊಂಬಂದರೆ ಬೇರೆಯವ್ರು ಯಾಕೆ ಇವ್ರಿಗೆ ಫಾಲೋ ಮಾಡಬೇಕು ಅಂದ್ಬಿಟ್ಟು. ಇನ್ನೊಂದು ಕಡೆ ನೀವು ನೋಡ್ತೀರಾ, ನಮ್ಮ ಪೊಲಿಟಿಷಿಯನ್ಸ್ ಇರಲಿ, ಅಲ್ಲಿ ಎಸ್ಪೆಷಲಿ ನಮ್ಮ ಶಿವಮೊಗ್ಗ ಪೊಲಿಟಿಷಿಯನ್ಸ್ ಎಸ್ಪೆಷಲಿ ಅವರು ಏನಂದರೆ ಜನ ಪರವಾಗೇ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ಅಂತಿದ್ದಾರೆ. ಮಾಡಲಿ, ಜನ ಪರವಾಗೇ ಅವ್ರು ಮಾಡಬೇಕಂದ್ರೆ ಜನಕ್ಕೆ ಅಲ್ಲಲ್ಲಿ ಒಂದು ಹಾಸ್ಪಿಟಲ್ ಕೊಡಲಿ, ಅಲ್ಲಲ್ಲಿ ಶಾಲೆಗಳಿಗೆ ಚೆನ್ನಾಗಿ ಫೆಸಿಲಿಟೀಸ್ ಕೊಡಲಿ, ಬೇರೆ ಥರ ಅಮ್ಯುನಿಟೀಸ್ ಕೊಡಲಿ, ಪಬ್ಲಿಕ್ ಅಮ್ಯುನಿಟೀಸು. ಆ ಖರ್ಚು ಏನು ನಮ್ಮ ಖರ್ಚು ಮಾಡಿ ನಮ್ಮ ಪಶ್ಚಿಮ ಘಟ್ಟ ಹಾಳು ಮಾಡೋಕ್ಕಿದ್ದೀರೋ ಅದೇ ದುಡ್ಡು ನೀವು ದಯವಿಟ್ಟು ಇದನ್ನು ಡೆವಲಪ್ಮೆಂಟ್ ಕೊಡಿ, ಜನಕ್ಕೆ ಅಮ್ಯುನಿಟೀಸ್ ಕೊಡಿ, ಪಬ್ಲಿಕ್ ಅಮ್ಯುನಿಟೀಸ್ ಕೊಡಿ. ಅದು ಮಾಡ್ತಿಲ್ಲ ಇವರು. ಆಮೇಲೆ ಏನು ಮಾಡ್ತಾರೆ, ಜನದ ಮೇಲೆ ಗೂಬೆ ಕೂರಿಸ್ತಾರೆ ಇವರು. ಜನಕ್ಕೆ ಬೇಕು ಜನಕ್ಕೆ ಬೇಕು ಅಂದ್ಬಿಟ್ಟು ಕೊಡ್ರಿ, ಜನಕ್ಕೆ ದಯವಿಟ್ಟು ಅಮ್ಯುನಿಟೀಸ್ ಕೊಡಿ, ಒಂದು ಮಧ್ಯ ಮಧ್ಯೆ ಮಧ್ಯೆ ಒಂದು ಒಳ್ಳೆ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಕೊಡಿ, ಒಳ್ಳೆ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಕೊಡಿ, ಅವ್ರಿಗೆ ಏನೇನು ಅಲ್ಲಿ ಮಲೆನಾಡು ಜನಕ್ಕೆ ಇರಲಿ, ವೆಸ್ಟ್ ಪಶ್ಚಿಮ ಘಟ್ಟದ ಜನಕ್ಕೆ ಇರಲಿ ಎಲ್ಲ ಕೊಡಲಿ. ಅದು ಮಾಡ್ತಿಲ್ಲ ಇವರು. ಈಗ ಎಷ್ಟು ಮಟ್ಟಕ್ಕೆ ಆಗ್ಬಿಟ್ಟಿದೆ ಅಂದರೆ ಯಾರಿಗೂ ಏನು ಕಾನ್ಫಿಡೆನ್ಸ್ ಇಲ್ಲ. ಒಂದು ಕಡೆ ನಮ್ಮ Bjp ಅವರು ಪದಯಾತ್ರೆ ಮಾಡ್ತಾರೆ, ಬೆಂಗಳೂರಿಂದ Mysore ನಡ್ಕೊಂಡು ಹೋಗ್ತಾರೆ, ಓ ಕರಪ್ಷನ್ ಆಗಿದೆ ಅಂತ ಎಲ್ಲ ಎಲ್ಲ ಕರಪ್ಟೇ ಅಂದ್ಬಿಟ್ಟು ಅವರೇ ಹೇಳ್ಕೊತಿದ್ದಾರೆ. ಅವ್ರು ಯಾವತ್ತಾರು ಒಂದು ಪೊಲಿಟಿಷಿಯನ್ನು ಹೋರಾಟ ಮಾಡಿದಾರಾ ನಮ್ಮ ಪಶ್ಚಿಮ ಘಟ್ಟ ಉಳಿಸ್ಬೇಕು, ಪರಿಸರ ಉಳ್ಸೋ ಮಾಡೋಕ್ಕೆ? ಯಾರು ಬರೋದಿಲ್ಲ. ಈಗ ಇನ್ನೊಂದು ಇವತ್ತು ಡೆಮೋಕ್ರಸಿ ಇದೊಂದ್ಬಿಟ್ಟು ಚೈನ್ ಲಿಂಕ್ ಶುರು ಮಾಡಿದ್ದಾರೆ ಬೀದರಿಂದ ಚಾಮರಾಜನಗರ ತನಕ. ಅದೇ ಥರ ಜನಕ್ಕೂ ಸೇರಿಸಿ ನಮ್ಮ ಪರಿಸರನ ಉಳಿಸಿ ಎಲ್ಲರೂ ಬನ್ನಿ ಒಟ್ಟಿಗೆ ಅಂದ್ಬಿಟ್ಟು ಸರ್ಕಾರನ ಶುರು ಮಾಡ್ಕೋಬೇಕು. ಇದ್ಯಾಕೋ ಹೇಗಾಗ್ಬಿಟ್ಟಿದೆ ಅಂದರೆ ಈ ಎಲ್ಲ ಒಂಥರ ನಡೆದೋ ನಡೀತಾ ಇದೆ, ಯಾರು ಕೇರ್ ಮಾಡ್ತಿಲ್ಲ. ಈಗ ಜನ ಪರದಾಡ್ದಿದ್ರೆ ನಮಗೇನು ಒಂದು ಅಷ್ಟು ಜನ ಸಾಯ್ತಾರೆ, ಜಾಸ್ತಿ ಜನ ಹೆಂಗೋ ಇದ್ದಾರೆ, ಪಾಪ್ಯುಲೇಷನ್ ಒಂದು ಟ್ವೆಂಟಿ ಪರ್ಸೆಂಟ್ ಹೋದರೆ ಚಿಂತೆ ಇಲ್ಲ ಅಂದ್ಬಿಟ್ಟು ಆ ಆ್ಯಟಿಟ್ಯೂಡ್ ತೋರಿಸ್ಕೊಂಡು ಬರ್ತಿದ್ದಾರೆ. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಅಂತೂ ಇಷ್ಟ ಬಂದಂಗೆ ಮಾಡ್ತಿದ್ದಾರೆ. ನ್ಯಾಷನಲ್ ಹೈವೇಸ್ ಅಥಾರಿಟಿಗೆ ಯಾರು ಕೇರ್ ಮಾಡೋಂಗೇ ಇಲ್ಲ, ಮಾತಾಡೋಂಗೇ ಇಲ್ಲ. ನಮ್ಮ ಸೀನಿಯರ್ forest ಆಫೀಸರ್ಸು ಹಾಗೇ ಇದ್ದಾರೆ. ಅವರು ಅವ್ರು ಏನು ಮಾಡ್ತಾರೆ, ಅವ್ರು ಏನಾದ್ರು forest ಕ್ಲಿಯರೆನ್ಸ್ ಕೊಟ್ಟಿಲ್ಲ ಅಂದ ತಕ್ಷಣ ನ್ಯಾಷನಲ್ ಹೈವೇಸ್ ಅಥಾರಿಟಿ ಒಂದು ಬೋರ್ಡ್ ಹಾಕ್ಬಿಡ್ತಾರೆ, ಬ್ಯಾನರ್ ಹಾಕ್ಬಿಡ್ತಾರೆ, ನಾವು Road ವರ್ಕ್ ಮಾಡೋಕ್ಕೆ ಮುಂಚೆ ಕಾಯಕ್ತಿದ್ದೀವಿ, forest ಕನ್ಸ ಇದು forest ಕ್ಲಿಯರೆನ್ಸ್ ಬೇಕು ಅಂದ್ಬಿಟ್ಟು. ಸೊ ಇದೆಲ್ಲ ಮೈಂಡ್ ಗೇಮ್ಸು, ಪೊಲಿಟಿಕಲ್ ಗೇಮ್ಸು, ಸ್ಕೀಮಾಗಿ ಒಂಥರ ಕ್ರಿಮಿನಲ್ ಆ್ಯಟಿಟ್ಯೂಡ್ ತೋರಿಸ್ಕೊಂಡು ಈ ಥರ ಮಾಡ್ತಿದ್ದಾರೆ. ನಾವು ಜನಕ್ಕೆ ಕೇಳೋದು, ನಾವು ಯಾವುದೇ ಜಾತಿ ಇರಲಿ, ಯಾವುದೇ ಪಕ್ಷ ಇರಲಿ, ನಾವೆಲ್ಲ ಒಟ್ಟಿಗೆ ಸೇರಿ ಪರಿಸರನ ಉಳಿಸ್ಬೇಕು. ಯಾಕಂದರೆ ಈಗ ಆಲ್ರೆಡಿ ಈ ಥರ ಸಿಚುವೇಶನ್ ಬಂದ್ಬಿಟ್ಟಿದೆ. ಮುಂದಿನ ಪೀಳಿಗೆಗೆ ನಾವು ಏನು ಬಿಟ್ಟು ಹೋಗ್ತೀವಿ? ನಾವು ಇಷ್ಟು ಪರದಾಡ್ತಿದ್ದೀವಿ. ನಾವು ಸರ್ಕಾರಕ್ಕೂ ಕೇಳೋದಿಷ್ಟೇ, ದಯವಿಟ್ಟು ನೀವು ಈ ಯಾವುದೇ ಪ್ರಾಜೆಕ್ಟಲ್ಲಿ ಎಷ್ಟು ಮರ ಹೊಡಿಬೇಕೋ ಅದಕ್ಕೆ ಕಡಿಮೆ ಮಾಡಿ. ಯಾರು ಬೇಡ ಅಂತಿಲ್ಲ, ಡೆವಲಪ್ಮೆಂಟ್ ಬೇಕು, ಮಾಡಿ. ಬಟ್ ನೀವು ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಜನಕ್ಕೆ, Agumbe ಟನೆಲ್ ಮಾಡಬೇಕು, Agumbe ಅಗಲ ಮಾಡಬೇಕು, Road ಅಗಲ ಮಾಡ್ಕೊಂಡು ಕೂತ್ಕೊಂಡ್ರೆ ಅದೇ ದುಡ್ಡನ್ನ ನೀವು ನಾಲ್ಕು ಸಾವಿರದ ಐನೂರು ಕೋಟಿ ಇದೆ, ಅದನ್ನೇ ದುಡ್ಡು ನೀವು ಹಾಸ್ಪಿಟಲ್ಸ್ ಕೊಡಿ, ತೀರ್ಥಹಳ್ಳಿ ಒಂದು ಹಾಸ್ಪಿಟಲ್ ಕೊಡಿ, ಮತ್ತು ಕೊಪ್ಪ ಒಳಗೊಂದು ಹಾಸ್ಪಿಟಲ್ ಕೊಡಿ, ದಾರಿಯೊಳಗೆಲ್ಲ ಒಂದು ಹಾಸ್ಪಿಟಲ್ ಕೊಡಿ ಜನಕ್ಕೆ.
ಇದೆಲ್ಲ ನೀವು ಮಾಡ್ತಿರೋದು ಯಾಕೋ ಸರಿ ಹೋಗ್ತಿಲ್ಲ. ಒಂದು ಸರಿ ಗುರಿ ಇರಬೇಕು. ಪಬ್ಲಿಕ್ ಅಮ್ಯುನಿಟೀಸ್ ಕೊಡಿ, ಪಬ್ಲಿಕ್ಗೆ ಏನಾದ್ರು ಡೆವಲಪ್ಮೆಂಟ್ ಇದ್ದರೆ ಅವ್ರಿಗೆ ಕೊಡಿ. ಅದು ಮಾಡ್ತಿಲ್ಲ ನೀವುಗಳು. ಬೇರೆ ನಾಶ ಮಾಡ್ಕೊಂಡು ಕೂತ್ಕೊಂಡು ಇಂಥ ಸಂದರ್ಭದೊಳಗೆ ಎಷ್ಟು ಎಕ್ಸ್ಟ್ರೀಮ್ ಕ್ಲೈಮೇಟ್ಸ್ ಇದ್ದಾಗಲೂ ನೀವು ಮಾಡ್ತೀರಲ್ಲ, ನೀವೆಲ್ಲ ಜನನ, ನೀವೇನು ಮನುಷ್ಯರ? ಅಟ್ಲೀಸ್ಟ್ ಕತ್ತೆಗಾದ್ರೂ ಅರ್ಥ ಆಗತ್ತೆ, ಹಿಂಗಾಗಿದ್ಯಪ್ಪ ಮುಂದಕ್ಕೆ ಏನು ಮಾಡಬಾರ್ದು ಅಂದ್ಬಿಟ್ಟು. ಅಷ್ಟು ಮಟ್ಟಕ್ಕೂ ನಿಮ್ಗೆ ಬುದ್ಧಿ ಇಲ್ಲ ಅಂದರೆ ನೀವೆಲ್ಲ ಲೀಡರ್ಸ್ ಆಗಕ್ಕೆ ಆಗಕ್ಕೆ ನಿಮಗೆ ಯೋಗ್ಯತೆ ಇಲ್ಲ. ನಾವೆಲ್ಲ ನಿಮಗೆಲ್ಲ ವೋಟ್ ಹಾಕ್ತೀವಲ್ಲ, ನಾವು ಚಪ್ಪಲಿ ಹೊಡ್ಕೋಬೇಕು. ಆ ಸಿಚುವೇಶನ್ ಬಂದಿದೆ ಇವತ್ತು. ನಾವು ಹೇಳೋದು ಜನಕ್ಕೆ, ದಯವಿಟ್ಟು ನೀವೆಲ್ಲ ಸೇರಿ ಡೆವಲಪ್ಮೆಂಟ್ ಬೇಕು, ಕೇಳೋಣ. ಇಲ್ಲ, ಆರು ಮೀಟರ್ ರೋಡ್ನ ನೀವು ಹದಿನಾಲ್ಕು ಮೀಟ್ರ್ ಮಾಡೋದು, ಆಮೇಲೆ ಅದು ಹದಿನಾಲ್ಕು ಹನ್ನೆರಡು ಮೀಟ್ರ್ ಇದನ್ನ ಹನ್ನೆರಡು ಮೀಟ್ರ್ ರೋಡ್ನ ನಲ್ವತ್ತು ಮೀಟ್ರ್ ಮಾಡೋ ರೋಡೆಲ್ಲ ಬೇಕಾಗಿಲ್ಲ. ಕಾಡನ್ನ ಕಾಡೆಗೆ ಬಿಡಿ. ಆಲ್ರೆಡಿ ಮ್ಯಾನ್ ಆ್ಯನಿಮಲ್ ಕಾನ್ಫ್ಲಿಕ್ಟ್ಸ್ ಜಾಸ್ತಿ ಆಗ್ತಿದೆ. ಊಟಕ್ಕೆ ಫುಡ್ ಸೆಕ್ಯೂರಿಟಿ ಬಂದೇ ಬರುತ್ತೆ, Water ಸೆಕ್ಯೂರಿಟಿ ಇಲ್ಲ ಅಂದರೆ. ಆಮೇಲೆ ಇನ್ನೊಂದು ಕಡೆ ಸೋಷಿಯಲ್ ಸೆಕ್ಯೂರಿಟಿ ಏನಿದೆ, ಸೋಷಿಯಲ್ ಇಂಪ್ಯಾಕ್ಟ್ ಆಗಿದೆ. ಇವರು ಅಗ್ಲ ಅಗ್ಲ Road ಮಾಡ್ತಾರೆ, ಬೇರೆ ಆಕ್ಸಿಡೆಂಟ್ಸ್ಗಳು ಜಾಸ್ತಿ ಆಗ್ತಿದೆ, ಜನನೂ ಸಾಯ್ತಿದ್ದಾರೆ, ಪ್ರಾಣಿ ಪಕ್ಷಿಗಳು ನಮ್ಮ ಹಾವುಗಳೆಲ್ಲ ಸಾಯ್ತಿದೆ. ಸೊ ಹಿಂಗಿರ್ಬೇಕಾದ್ರೆ let us use our common sense. ದೇವ್ರು ಕೊಟ್ಟಿದ್ದಾರೆ, ಹಿಂಗೆ ಆಗ್ತಾ ಇದೆ, ಈಗ ಈ ಥರ ಸಿಚುವೇಶನ್ ಇರ್ಬೇಕಾದ್ರೆ ಮಾಡಬಾರ್ದು ಅಂದ್ಬಿಟ್ಟು ಒಂದು ಬರಬೇಕು. ನಾವು ಕೇಳ್ಕೊತಿರೋದು ನಮ್ಮ ಸರ್ಕಾರಕ್ಕೆ, ನಮ್ಮ ಎಂ ಪಿ ಅಲ್ಲಿದ್ದಾರೆ ರಾಘವೇಂದ್ರ ಅವರು ಇನಿಷಿಯೇಟಿವ್ ತೊಗೋಬೇಕು, ತೋರಿಸ್ಬೇಕು. ಆಮೇಲೆ ನಮ್ಮ ಕುಮಾರಸ್ವಾಮಿ ಅವರು, Hdkumarswamy ಅವರು, Vijayendra ಅವರು, ನಮ್ಮ Siddaramaiah ಅವರು, ನಮ್ಮ Dkshivakumar ಇರಲಿ, ನಮ್ಮ ಈಶ್ವರ್ ಖಂಡ್ರೆ ಎಲ್ಲ ಸೇರಿ ಒಂದು ಚರ್ಚೆ ಮಾಡಿ ಪರಿಸರನ ಉಳ್ಸೋಕೆ ಒಂದು ಮಾಡಿದ್ರೆ ನಾವೆಲ್ಲ ಅವ್ರಿಗೆ ಯಾವತ್ತೂ ಬೆಂಬಲ ಕೊಡ್ತೀವಿ. ನಾವು ಗ್ರೇಟೆಸ್ಟ್ ಲೀಡರ್ಸ್ ಅಂತೀವಿ ಎಲ್ಲ. ಈಗಾದರೂ ಒಟ್ಟಿಗೆ ಬನ್ನಿ. ನಿಮ್ಮ ನಿಮ್ಮ ಪೊಲಿಟಿಕಲ್ಲು ಇದು ಐಡಿಯಾಲಜಿಗಳಿರುತ್ತೆ, ಡಿಫ್ರೆನ್ಸಸ್ ಇರುತ್ತೆ, ಇವತ್ತು ಕೂಗಾಡ್ತೀರಾ ನಾಳೆ ಸೇರ್ತೀರಾ, ಅದು ಬೇರೆ. ಈಗ ಪರಿಸರ ಸಿಚುವೇಶನ್ ಬಂದಾಗ ದಯವಿಟ್ಟು ಎಲ್ಲ ಒಟ್ಟಿಗೆ ಸೇರಿ ಜನನ ಕರ್ಕೊಂಬನ್ನಿ. ಎಲ್ಲೆಲ್ಲ ಡೆವಲಪ್ಮೆಂಟ್ ಮಾಡಬೇಕು ಮಾಡಿ, ಎಷ್ಟೆಷ್ಟು ಮಾಡಬೇಕು ಮಾಡಿ, ಪರಿಸರನ ಹಾಳು ಮಾಡಬೇಡಿ. ಯಾಕಂದರೆ ಇದು ಕ್ಲೈಮೇಟ್ ಚೇಂಜ್ ಇಂಪ್ಯಾಕ್ಟ್ ಈಗ ಗೊತ್ತಾಗ್ತಿದೆ ನಮಗೆ, ರಿಯಾಲಿಟಿ ಇನ್ನೂ ಜಾಸ್ತಿ ಆಗತ್ತೆ. ಸೊ ದಯವಿಟ್ಟು ನಾವು ಕೇಳ್ಕೊತಿರೋದು, ದಯವಿಟ್ಟು ಇದನ್ನ ನಿಲ್ಲಿಸಿ, ಸಾಕಾಗಿದೆ. ನಾವು forest ಆಫೀಷಿಯಲ್ಸ್ ಕೇಳ್ತೀವಿ, ಧೈರ್ಯವಾಗಿರಿ, ನಿಮ್ಮ ಡ್ಯೂಟಿ ಕೊಟ್ಟಿರೋದೇ ಕಾಡು ಉಳ್ಸೋಕ್ಕೆ, ನೀವು ಕಾಡು ಹಾಳು ಮಾಡೋಕ್ಕೆ ನಿಮ್ಗೆ ಯಾವ ಹಕ್ಕು ಇಲ್ಲ. ಸೊ ನಾವು ಕೇಳ್ಕೋದವ್ರು ಪೊಲಿಟಿಕಲ್ ಲೀಡರ್ಸ್ ಇರಲಿ, ನಮ್ಮ ಬ್ಯೂರೋಕ್ರಸಿ ಇರಲಿ, ಬ್ಯೂರೋಕ್ರ್ಯಾಟ್ಸು, forest ಆಫೀಷಿಯಲ್ಸ್ ಇರಲಿ, ಮತ್ತು ಜನಕ್ಕೆಲ್ಲ ಕೇಳ್ಕೋದ್ರೆ ಎಲ್ಲ ಒಟ್ಟಿಗೆ ಸೇರಿ ದಯವಿಟ್ಟು ಪರಿಸರನ ಉಳ್ಸೋಣ.